ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yeah ಇವತ್ತಿನ ವಿಡಿಯೋ ಯಾರಪ್ಪ ಅಂದ್ರೆ ನಿಮ್ಗೆ ಗೊತ್ತು ಭಿಕಾರಿಸ್ತಾನ್. ಇದಕ್ಕರೆ ನಿನ್ನೆ ನಾ ಈ ವಿಡಿಯೋ ಮಾಡ್ತಿರ್ಲಿಲ್ಲ. ಅದಕ್ಕೆ ನಿನ್ನೆ ಆಗಿದ ಡ್ರಾಮಾ ಏನು, ನಿನ್ನೆ ಏಷ್ಯಾ ಕಪ್ದಾಗ ಸ್ವಲ್ಪ ಮಂದಿಗೆ ಡೌಟ್ ಐತಿ, ಯಾಕೆ ಟ್ರೋಫಿ ಕೊಡಲಿಲ್ಲ ಮತ್ತು ಟ್ರೋಫಿ ಸೆಲೆಬ್ರೇಷನ್ ಇಲ್ಲ, ಟ್ರೋಫಿ ಇಲ್ಲಾರ್ದ ನಮ್ಮ ಇಂಡಿಯಾ ಟೀಮ್ ಎದಕ್ಕೆ ಸೆಲೆಬ್ರೇಷನ್ ಮಾಡ್ರು, ಏನೇನಾಯ್ತು ಏಷ್ಯಾ ಕಪ್ದಾಗ ಲಾಸ್ಟಿಗೆ ಮ್ಯಾಚ್ ಮುಗಿದ್ಮೇಲೆ ಏನೇನು ಡ್ರಾಮಾ ಆಯ್ತು ಎಲ್ಲ ವಿಡಿಯೋದ ಫುಲ್ ತಿಳ್ಕೊಂಡು ಅದಕ್ಕೆ ವಿಡಿಯೋನ ಕೊನೆಯವ್ರು ನೋಡ್ರಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಸೊ ಹೌದು, ನಿನ್ನೆ Asia Cup two thousand twenty five final ಒಳಗೆ ನಮ್ಮ ಇಂಡಿಯಾ ಟೀಮ್ ಏನೈತಿ ನಾಯಿ ಹೊಡೆದ ಪಾಕಿಸ್ತಾನದವ್ರು ಹೊಡೆದ ಸೋಲಿಸಿ ಫೈನಲ್ದಾಗ ನಮ್ಮ ಟೀಮ್ ಇಂಡಿಯಾದವ್ರು ಗೆಲ್ತಾರೆ. ಓಕೆ, ನಿನ್ನೆ ಫೈನಲ್ದಾಗ ಗೆದ್ದು ಹಿಸ್ಟ್ರಿ ಕ್ರಿಯೇಟ್ ಮಾಡ್ತಾರೆ ನಮ್ಮ ಇಂಡಿಯಾ. ಇದು ಕೇಳ್ದ ನಮ್ಮ ಸೂರ್ಯಕುಮಾರ್ ಯಾದವ್ ಅವ್ರು ಹೇಳ್ದಂಗೆ ಇದು ರೈವಲ್ರಿ ಅಲ್ಲ. ರೈವಲ್ರಿ ಅಂದ್ರೆ ಸ್ವಲ್ಪ ಆಚೆ ಕಡೆ ಈಚೆ ಕಡೆ ಸ್ವಲ್ಪ ಏನೈತಿ ಕಾಂಪಿಟೇಷನ್ ಬೇಕಂದ್ರೆ ಒಂಬತ್ತು ಮ್ಯಾಚ್ ಅಂದ್ರೆ ಒಂದು ಏಳು ಎಂಟು ಇಂಥ ಇಂಥ ಗೆಲ್ಬೇಕು. ಆದ್ರೆ ಇಲ್ಲಿ ಕಾಂಪಿಟೇಷನ್ ಇಲ್ಲ, ಜೀರೋ ಸೆವೆನ್ ಜೀರೋ ನೈನ್ ಇಂಥದಕ್ಕೆ ಕಾಂಪಿಟೇಷನ್ ಅನ್ನಲ್ಲ. ಅಂದ್ರೆ ಹೇಳ್ತಾರೆ ಕರೆ ಅವತ್ತು ಬುದ್ಧಿಲ್ಲ ಅಷ್ಟೇ. ಓಕೆ, ರೈವಲ್ರಿ ಅಲ್ಲ ಅವರು, ಅಸೋಸಿಯೇಟೆಡ್ ನೇಷನ್ ವರ್ಸಸ್ ಇಂಡಿಯಾ ಅಂತ ಹೇಳ್ಬೇಕು, ಹಂಗೈತಿ. ಓಕೆ, ನಿನ್ನೆ ಮ್ಯಾಚ್ ಗೆದ್ದಾದ್ಮೇಲೆ ಏನೇನು ಡ್ರಾಮಾ ಆತಪ್ಪ ಅಂದ್ರೆ, ಫಸ್ಟ್ ನಿನ್ನೆ ನಮ್ಮ ಇಂಡಿಯಾ ಟೀಮ್ನವ್ರು ಮ್ಯಾಚ್ ಗೆಲ್ತಾರೋ ಅದಾಗಿಂದ ಇವ್ರು ಮೊದ್ಲು ನಮ್ಮ ಇಂಡಿಯಾ ಟೀಮ್ ಹೇಳಿದ್ರು, if India India ನಮ್ಮ ನಮ್ಮ ಇಂಡಿಯಾ ಏನಾರ ಗೆಲ್ತಂದ್ರೆ ನಾವು ಈ ಪಿ ಸಿ ಬಿ ಚೇರ್ಮನ್ ಇದ್ದ ಮೊಹಬ ಮೊಹಮ್ಮದ್ ನಕೀಬ್, ಅವನ ಹೆಸರು ಬೇಕಾಗಿಲ್ಲ ಬಿಡ್ರಿ, ನಮ್ಮ ಹೆಸರು ಬರಂಗಿಲ್ಲ ಅವಂದ, ಅವಂತ ಹೆಸರು ಹೆಸರು ನೆನ್ಪಿಟ್ಕೊಂಡ ಮನುಷ್ಯನೂ ಅಲ್ಲ ಅವ. ಓಕೆ, ಅವೇ ಅವನ ಕೈಲೇ ನಾವು ಕಪ್ಪಿಸ್ಕೊಳ್ಳಲ್ಲ ಅಂತ ಹೇಳಿ ನಮ್ಮ ಸೂರ್ಯಕುಮಾರ್ ಯಾದವ್ರು ಮೊದ್ಲೇ ಹೇಳಿದ್ರು. ನಮ್ಮ ಬಿ ಸಿ ಸಿ ಐದವರು ಮೊದ್ಲು ಅನೌನ್ಸ್ಮೆಂಟ್ ಮಾಡ್ರು, ಏನಪ್ಪ ಅಂದ್ರೆ ನಾವು ಮ್ಯಾಚ್ ಗೆದ್ವಿ ಅಂದ್ರೆ ಅವ್ನ ಕಡೆ ಕಪ್ಪಿಸ್ಕೊಳ್ಳಲ್ಲ ಅಂತ ಮೊದ್ಲು ಅನೌನ್ಸ್ಮೆಂಟ್ ಮಾಡ್ರು. ಇವು ಏನು ಮಾಡೋಕೆ ಗೊತ್ತನ್ರಿ, ಈಗ ಕಪ್ ಇಸ್ಕೊಳ್ಳಂದ್ರೆ ಒಬ್ಬ ನಾಚಿಕ್ ಇರೋ ಮನುಷ್ಯ, ಗೌರವ ಏನು ಏನೆಲ್ಲ ಇರೋ ಮನುಷ್ಯ ಏನು ಮಾಡ್ಬೇಕು, ಕಪ್ಪ ಇಟ್ಟು ಯಾರು ಹೊಕ್ಕಾರ. ಇವು ಏನು ಮಾಡ್ಯಾನಂತ, ಈ ನನ್ನ ಕೈಲೇ ಕಪ್ ಇಸ್ಕೊಳ್ಳಲ್ಲ ನೀವು, ನಾನು ನಿಮ್ಗೆ ಕಪ್ಪ ಕೊಡೋದು ಕಪ್ ತೊಗೊಂಡು ಅಂತ. ಇಂಥ ಚೀಪ್ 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 ಬುದ್ಧಿ ಯಾರಿಗೆ ಇರ್ಲಕ್ಕೆ ಸಾಧ್ಯ? ಇವ್ರಿಗಷ್ಟೇ ಇರ್ಲಕ್ಕೆ ಸಾಧ್ಯ. ಓಕೆ, ಇಂಥ ಬುದ್ಧಿ ಇಲ್ಲಿ ನೋಡಿಲ್ಲ, ಇವ್ರಂದೇ ಕಾಟ ಇರುತ್ತೆ, ಅದು ಬೇರೆ ಎಲ್ಲಿ ಇರ್ಲಕ್ಕೆ ಸಾಧ್ಯ ಇಲ್ಲ ಅಂತ ಹೊಲಸು ಬುದ್ಧಿ ಅವ್ರ ತಕ್ಕ ಇರ್ತದೆ. ಇದಕ್ಕರ ಮತ್ತೆ ಹೇಳ್ತ ಬರ್ರಿ ನೋಡು ನೀವು ಸೋತಾರ ಕರೆ ಬರ್ರಿ ನೋಡಿ ನೀವು ಎಲ್ಲ ಹಸಿರು ಕಲರ್ ಇದ್ರ ಮೇಲೆ ಬರ್ರಿ, ಚಾಂಪಿಯನ್ಸ್ ಅಂತ ನಾವು ರ್ಯಾಲಿ ಮಾಡೋತಿ. ಎಲ್ಲಿ ಗುರು ತಲೆ ಏನು ಸ್ವಲ್ಪ ತಲೆ ಸುತ್ತತಿಲ್ಲ ಗೊತ್ತಿಲ್ಲ ಆ ಮನುಷ್ಯ ಏನಂತೀರ. ಮತ್ತೇನು ಹೇಳ್ತಾ ಅಂತ, ಈ ಸಲ ಏಷ್ಯಾ ಕಪ್ ನಾವು ಗೆದ್ದೀವಿ, ಈ ಸಲ ಏಷ್ಯಾ ಕಪ್ ನಾವು ಗೆದ್ದೀವಿ, if ಇಂಡಿಯಾದವ್ರು ಏನ್ರ ನಾವು ಗೆದ್ದೀವಿ ಅಂತ ಏನ್ರ ಹೇಳಕ್ಕೆ ಬಂದ್ರೆ ಅವ್ರ ಕಡೆ ಟ್ರೋಫಿ ಐತೆ ಅಂತ ತೋರ್ಸತ್ತೆ. ಮತ್ತು ತುಡು ಮಾಡ್ಕೊಂಬಂದ್ರೆ ನಮ್ಮ ಇಂಡಿಯಾದವ್ರ ಕಡೆ ಟ್ರೋಫಿ ಎಲ್ಲಿ ಬರ್ತೈತಿ? ನಮ್ಮ ಇಂಡಿಯಾದವ್ರು ಬಿಟ್ರೆ ಅಲ್ಲೇ ಮಗ್ಲಕ್ಕೆ ನಿಂತ್ರ ಇಂಡಿಯಾ ಇಂಡಿಯಾ ಅಂತ ಇದು ಟ್ರೋಫಿ ಇಸ್ಕೊಳಕ್ಕೆ ಇಂಡಿಯಾ ಇಂಡಿಯಾ ಅಂತ ಹೋದ್ರು ನಮ್ಮವ್ರು ಹ್ಞೂ ಹ್ಞೂ ಒಬ್ಬರು ಮುಂದಕ್ಕೆ ಹೋಗ್ಲಿಲ್ಲ. ನಮ್ಮ ಇಂಡಿಯಾ ಟೀಮ್ನ ಬರೋಬ್ಬರಿ, ನಮ್ಮ ಇಂಡಿಯಾ ಟೀಮ್ನವ್ರು ಬರೋಬ್ಬರಿ ಬುದ್ಧಿ ಕಲ್ ಬುದ್ಧಿ ಭೇಟಿ ಮಾಡ್ಸಿರ ಅಂತ ಹೇಳ್ಬೇಕು. ಕಿಮ್ಮತ್ ಕಳೆದ್ರೆ ಪಿ ಸಿ ಬಿದು ಬರೋಬ್ಬರಿ. ಎದಕ್ಕಾರ ಅನೌನ್ಸ್ಮೆಂಟ್ ಮಾಡಿದ್ರು, ಎಲ್ಲೇ ಕೂತಿರ ಅಟ್ರು ನಮ್ಮ ಸಂಜು ಸ್ಯಾಮ್ಸನ್ ಅವ್ರು ಕೂತರು, ತಿಲಕ್ ಅವರು ಗೇಮ್ ಆಡ್ಲತ್ತಿದ್ರು, ನಮ್ಮ ಸೂರ್ಯಕುಮಾರ್ ಅವ್ರು ಮಾತು ಹೇಳ್ತಿರು, ಒಬ್ರು ಮುಂದಕ್ಕೆ ಹೋಗಿಲ್ಲ, ಒಬ್ರು ರೆಸ್ಪಾನ್ಸ್ ಅಲ್ಲ, ಕಿಮ್ಮತ್ ಸುಖ ಕೊಟ್ಟಿಲ್ಲ ಅವ್ರಿಗೆ.
ವೆರಿ ಅಂದ್ರೆ ಸಖತ್ ಅಂದ್ರೆ ಸಖತ್ ರಿಪ್ಲೈ ಅಂತ ಹೇಳ್ಬೇಕು ಪಿ ಸಿ ಬಿ ಅವ್ರಿಗೆ. ಇನ್ನೊಂದು ನಮ್ಮ ಸೂರ್ಯಕುಮಾರ್ ಯಾದವ್ರು ಒಂದು ಗೆಸ್ಚರ್, ಎದಕ್ಕಾರ ಒಂದು ಒಳ್ಳೆ ಗೆಸ್ಚರ್ ಏನಪ್ಪ ಅಂದ್ರೆ ಅವ್ರು ಆಡಿ ಇಡೀ ಏಷ್ಯಾ ಕಪ್ ಎಟ್ ಮ್ಯಾಚ್ ಆಡಿದ್ರೆ ಅಟ್ಟು ಅಟ್ಟು ಏಷ್ಯಾ ಕಪ್ ಮ್ಯಾಚ್ ಫೀ ಏನೈತಿ ಎಲ್ಲ ಪೂರಾ ಇಂಡಿಯನ್ ಆರ್ಮಿಗೆ ಡೊನೇಟ್ ಮಾಡ್ಯಾರ. ಹ್ಯಾಂಡ್ಸ್ ಆಫ್ ಫಾರ್ this ಅಂತ ಹೇಳ್ಬೇಕು ನಮ್ಮ ಸೂರ್ಯಕುಮಾರ್ ಯಾದವ್ ಅವ್ರಿಗೆ. ಇದಕ್ಕೆ ಅಂಥ ಪ್ಲೇಯರ್ ಅವರು, ಅಂಥ ಪ್ಲೇಯರು ಯಾರು ನೀವು ಹಂಬಲ್ ಆಗಿರ್ತೀರಿ ಅವಾಗ ನಿಮ್ಮ ಸಕ್ಸಸ್ ಯಾವಾಗ ಸಿಕ್ಕೇ ಸಿಗ್ತೈತೆ. ಸೊ ನಮ್ಮ ಸೂರ್ಯಕುಮಾರ್ ಅವ್ರು ಹಂಬಲ್ ಆಗಿದಾರು ಮನಸ್ಸಿಲೆ. ಅವ್ರ ಮ್ಯಾಚ್ ಫೀ ಏನೈತಿ ಇಟ್ಟು ಏಷ್ಯಾ ಕಪ್ ಎಟ್ ಮ್ಯಾಚ್ ಆಡಿದ್ರೆ ಅಟ್ಟು ಮ್ಯಾಚ್ ಫೀ ಎಲ್ಲ ದಾ ಡೊನೇಟ್ ಮಾಡಕ್ಕೆ ನಿಂತರು. ಸೊ ಡೊನೇಟ್ ಮಾಡ್ರು, ಅವ್ರು ಹಂಬಲ್ ಆಗಿದಾರೆ, ಅವ್ರ ಸಕ್ಸಸ್ ಸಿಕ್ಕತ್ತೆ. ನಿಮ್ಮ ಜೀವನದಾಗ ಹಂಗೆ ನೀವು ಯಾವಾಗ ಹಂಬಲು ಪ್ರಾಮಾಣಿಕತೆ ಯಾವಾಗ ಇರ್ತೀರಿ ನೋಡು, ನಿಮ್ಮ ಜೀವನದಾಗ ಅವಾಗ ಸಕ್ಸಸ್ ಸಿಕ್ಕೇ ಸಿಗ್ತೈತಿ, ಇದು ಫಿಕ್ಸು. ಹಾಂ, ಇನ್ನು ನೆಕ್ಸ್ಟ್ ಅವು ಅವ್ರ ಕ್ಯಾಪ್ಟನ್ ಸಲ್ಮಾನ್ ಅಲಿ ಆಗ ಆಗಲ್ಲ ಬಾಗ. ಓಕೆ, ಅವ ಏನು ಹೇಳ್ತಾನ, ಏ ಇವರು ಡೊನೇಟ್ ಮಾಡಿದ್ರಲ್ಲ ನಾವು ಡೊನೇಟ್ ಮಾಡಿದ್ವಿ. ಅವ್ನು ಚಂದ ಇಂಗ್ಲೀಷ್ ಮಾತಾಡ ಬರೋ ಡೊನೇಟ್ ಡೊನೇಟ್ ಅದಾನೋ ಮತ್ತು ನಾವು ಅವ್ರು ಇಂಗ್ಲೀಷ್ ಕೇಳ್ಬೇಕು ನೀವು ಗಾಬ್ರಿಕ ಅದು ಸ್ಕೂಲಿನ್ಸ್ ಚಿಲ್ಡ್ರನ್ಸ್ ಅದು ಸೇವ್ಸ್ ಇಂಗ್ಲೀಷ್ ಬರಲ್ರಿ ಅವ್ರಿಗೆ. ನೀ ಏನು ಹೇಳ್ತಾನೆ ಮತ್ತೆ ಇಂಗ್ಲೀಷ್ ಡೊನೇಟ್ ಮಾಡ್ತೀವತ್ತೆ ಎದರ್ಕರ ಅವ್ರು ಬರ ನೋಡಿದೆ ಚೆಕ್ ಅದು ಹೆಂಗೆ ಓದತ್ತೆ, ಮತ್ತೆ ಹಿಂದೆ ಬಳ್ಕೊಂಡೋಗಿರ್ತ ಅದು ಬೇರೆ ಮಾತು. ಸುಮ್ಮ ಕ್ಯಾಮ್ರಾ ಮುಂದೆ ಅಟ್ಟ ಬರೋಬ್ಬರಿ ಉರ್ಸಿದ್ರ ತ್ಯಾಪ್ ನಿನ್ನೆ. ಎದಕ್ಕಾರ ಅವ್ರು ಕೊಟ್ಟ ಸ್ಟೇಟ್ಮೆಂಟ್ ಎಲ್ಲ ನೋಡ್ರ ಬರೋಬ್ಬರಿ ನಿನ್ನೆ ಬಿತ್ತು ಏಟ ಅಂದ್ರೆ ನಮ್ಮ ಇಂಡಿಯಾರು ಬಿಡ್ತಾರೆ ಇವ್ರನ್ನ. ಬಿ ಸಿ ಸಿ ಐದವ್ರು ಹೇಳ್ಯಾರ ಏನಂದ್ರೆ I C Siddu November ಒಳಗೆ ಕಾನ್ಫರೆನ್ಸ್ ನಡೀತೈತಿ, ಅಲ್ಲಿ ಪಕ್ಕ ನಾವು ಪ್ರೊಟೆಸ್ಟ್ ಮಾಡ್ತೀವಿ, ಅಟ್ಟು ಕೊಟ್ಟು ಮೆಡಲ ಅಟ್ಟು ಏಷ್ಯಾ ಕಪ್ ಬ ಏನು Asia Cup Trophy ಹೊಳ್ಳಿ ಬಂದ್ರೆ ಬೇಷ್, ಇಲ್ಲಿಕ ನಾವು ಇದು A C C I C ಸಿದವ್ರ ವಿರುದ್ಧ ಪ್ರೊಟೆಸ್ಟ್ ಮಾಡ್ತೀವಿ, ನಿಮ್ಮನ್ನ ಬ್ಯಾನ ಮಾಡ್ಸೋದು ಸೀದಾ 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 ಹೋಗಿದಾರು ಪಕ್ಕ ಬಂದ ಬರ್ತೈತಿ ನಮ್ಮ ಈ ಇದು ಏನೈತಿ ನಮ್ಮ ಕಪ್ ನಮ್ ಬಂದ ಬರ್ತೈತಿ, ಯಾರು ತಲೆ ಕೊಡ್ಸೋ ಅವಶ್ಯಕತೆ ಇಲ್ಲ, ಬಂದ ಬರ್ತೈತಿ, ಮೆಡಲು ಬರ್ತೈತಿ, ಎಲ್ಲ ಬರಬೇಕಾದ ಹೊಳ್ಳಿ. ಇದ್ರ ಈ ಘಟನೆ ಬಗ್ಗೆ ನಿಮ್ಮದೇ ಐತಿ ವಿಡಿಯೋ ತಗೋ ಕಾಮೆಂಟ್ ಮಾಡಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕೊಂದು ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.